Hi friends, very good morning. Once again welcome back my YouTube channel Swetha Aduge Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಸುಮಾರಾಗಿ ತಕ್ಕ ಮಟ್ಟಿಗೆ ಹೆಂಗೋ ಇದ್ದೀನಿ. ಸೊ ಈಗ ಟೈಮ್ ಬಂದು ಕರೆಕ್ಟಾಗಿ 10:30. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಒನ್ಸ್ ಅಗೇನ್ welcome back. ಯಾರೇನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಮರೀದೆ ಪ್ರೆಸ್ ಮಾಡಿ, ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ಒಂದು ಸಿಂಪಲ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Once again welcome back. Video ಕೊನೆ ತನಕ ನೋಡಿ, ಸ್ವಲ್ಪ ಏನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ, ನಾ ಇದ್ದಾಗ 4 ಗಂಟೆ ಅಪ್ಪ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಕ್ಸ್ಕ್ಯೂಸ್ ಮೀ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಅಚಾನಕ್ಕಾಗಿ ಆಕಸ್ಮಿಕವಾಗಿ ಬಂದಿದ್ದು ತಡ್ಕೊಳಕ್ಕಾಗಲ್ಲ. ಸೊ ಏನೇನಾಯಿತು ಅಂತ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾಯಿದ್ದೀನಿ, ನೋಡ್ಕೊಂಡು ಬನ್ನಿ. ಅದಕ್ಕಿಂತ ಮುಂಚೆ ಫಂಕ್ಷನ್ ಇದೆ, ಹೋಗ್ತಾ ಇದ್ದೀನಿ. ಸತೀಶ್ ಅಣ್ಣನ ಮಗನ ಫಂಕ್ಷನ್ ಅಂದರೆ ಹೂ ಮುಡ್ಸೋ ಶಾಸ್ತ್ರ ಇದೆ. ಶಿವಾರ ಮಂಡ್ಯ ಹೋಗ್ತಾ ಇದ್ದೀವಿ. ಸೊ ಹುಡುಗಿ ಮನೆಗೆ ಹೋಗ್ತಾ ಇದ್ದೀವಿ, ಹಾಗಾಗಿ ಸಿಂಪಲ್ ಫಂಕ್ಷನ್ ಇದು. ಸೊ ಸಿಂಪಲಾಗಿ ರೆಡಿಯಾಗಿ ಹೋಗೋಣ ಅಂತ ಹೇಳಿ. ಮದುವೆ ಇದೆ ಇದೇ ಮಂತ್ ಏಪ್ರಿಲ್ಗೆ. ಯಾವಾಗ ಏನು ಮದುವೆ ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಸೊ ವಿಡಿಯೋ ಕೊನೆ ತನಕ ನೋಡಿ, ಸ್ಟೇ ಟ್ಯೂನ್. ಏನು ಹಾಕೋತಾ ಇದ್ದೀನಿ ಅಂದರೆ, ಅವಳು ಕೂಡ ರೆಡಿ ಆದ್ಲು, ಜುಟ್ಟು ಕಟ್ಟಬೇಕು. ಬ್ಲೂ ಕಲರ್ ಸಾರಿ ವೇರ್ ಮಾಡೋಣ ಅಂತ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಈ ಸಾರಿ ವೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಕಾಂಬಿನೇಷನ್ ಬ್ಲೌಸ್ ಇದು, ಯಾಕಂದರೆ ತುಂಬ ಶೆಕೆ, ಹೆವಿ ಸಾರಿ ಬೇಡ ಅಂತ ಎಂಬ್ರಾಯ್ಡ್ರಿ ವರ್ಕ್ ಇರೋಂಥ ಸಾರಿ ತುಂಬ ಚೆನ್ನಾಗಿದೆ. ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು. ಇಷ್ಟು ಆ್ಯಕ್ಸೆಸರೀಸ್ನ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಏನೇನು ಹಾಕೋತೀನಿ ಪ್ರತಿಯೊಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ. ಸೊ ಅಷ್ಟರಲ್ಲಿ ನಾ ರೆಡಿ ಆಗೋಷ್ಟರಲ್ಲಿ ಬೆಳಗ್ಗೆಯಿಂದ ಏನೇನಾಯಿತು ಅಂತ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ, ಓಕೆನಾ? ಆ್ಯಸ್ ಯೂಶ್ವಲ್ ನಾನು ಇದ್ದಾಗ 4 ಗಂಟೆ, ಬಟ್ ನಾವು ವೀಡಿಯೋ ಮಾಡ್ಕೋತಾ ಇರೋದು 4:30ಲಿ. 4 ಗಂಟೆಗೆ ಎದ್ದು ಮನೆ ಕಸ ಗುಡಿಸು, ಬಾಗಿಲು ಕಸ ಗುಡಿಸಿ, ರಂಗೋಲಿ ಎಲ್ಲ ಹಾಕಿ 5:30 ಆಗೇ ಹೋಯ್ತು ಸಣ್ಣ ಪುಟ್ಟ ಕೆಲಸ ಮಾಡೋಷ್ಟರಲ್ಲಿ. ಸೊ ಇವತ್ತಿನ ರಂಗೋಲಿ ಈ ರೀತಿಯಾಗಿದೆ, ಯಾಕಂದರೆ ಇದು ಮಂಡೇ ವ್ಲಾಗ್ ಆಗಿರುತ್ತೆ. ಮಂಡೇ ಅಂದರೆ ನಮಗೆ ವಾರ, ಹಾಗಾಗಿ ರಂಗೋಲಿ ಎಲ್ಲ ಆದಮೇಲೆ 5:30 ಕರೆಕ್ಟಾಗಿ ನಾನು ನನ್ನ ಮಗನ್ನ ಯೋಗಾಗೆ ಕರ್ಕೊಂಡು, ನನ್ನ ಮಗಳನ್ನು ವಾಕಿಗೆ ಕರ್ಕೊಂಡು ನಾನು 1 ಅವರ್ ವಾಕ್ ಮುಗಿಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೆ. ಸುಮಾರು ಜನ ನಂಗೆ ಕಮೆಂಟಲ್ಲಿ ಹೇಳಿದ್ರಿ, ದೇವ್ರ ಮೇಲ್ಗಡೆ ಹೂವು ಏನು ಮಾಡ್ತೀರಾ ಅಂತ. ನಾನು ವಾರದಲ್ಲಿ 3 ದಿನ ದೇವ್ರ ಮನೆ ಕ್ಲೀನ್ ಮಾಡ್ತೀನಿ. ದೇವ್ರ ಮನೆ ಹೂವು ಎಲ್ಲ ತೊಗೊಂಡು ಒಂದು ಬ್ಯಾಗ್ಗೆ ಹಾಕ್ಕೊಂಡು ಪಾರ್ಕ್ ಹತ್ರ ಗಿಡಗಳಿದೆಯಲ್ಲ, ಆ ಗಿಡದ ಕೆಳಗಡೆ ತುಳಿದೇ ಇರೋಂಥ ಜಾಗಕ್ಕೆ ಹಾಕ್ತೀನಿ. ಕ್ಲಾರಿಫೈ ಸಿಗ್ತಾ? ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ, ದೇವ್ರ ಮನೆಗೆ ದೊಡ್ಡ ದೊಡ್ಡದ ರಂಗೋಲೆ ಬಿಡ್ತೀರಾ, ಆ ರಂಗೋಲೆ ಎಲ್ಲ ಏನು ಮಾಡ್ತೀರಾ ಆ ರಂಗೋಲೆ ಎಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಕೋತೀನಿ. ಆ ರಂಗೋಲೆ ಪುಡೀಲಿ ದೇವ್ರ ಸಾಮಾನು ತೊಳ್ಕೊತೀನಿ. ಬೇರೆ ಎಲ್ಲೂ ಬಿಸಾಕಲ್ಲ ಅಥವಾ ತುಣಿಯೋ ಜಾಗಕ್ಕಂತೂ ನಾನು ಹಾಕೋದೇ ಇಲ್ಲ. ನಿಮ್ಮೆಲ್ಲರ ಕಮೆಂಟ್ಗೆ ನಾನು ಕ್ಲಾರಿಫೈ ಸಿಕ್ತು ಅಂತ ಅನ್ಕೋತೀನಿ. ಸೊ ಹಾಗಾಗಿ ಹೇಳ್ತಾ ಇದ್ದೀನಿ. 1 ಅವರ್ ವಾಕ್ ಮುಗಿಸ್ಕೊಂಡು ಅರೌಂಡ್ 6:30 ಆಯಿತು. ಇವತ್ತು ನನ್ನ ಸ್ಟೆಪ್ಸ್ ಬಂದು 8,500. ಕೈಯಲ್ಲಿ ಫೋನ್ ಇದ್ದಾಗ ನಾನು ನಡೆದಿರೋ ಅಂಥದ್ದು. ಸೊ ನಾನು ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ ಕೂಡ ಮಾಡಿ ಹಾಕಿದ್ದೆ. ಬೆಳಿಗ್ಗೆನೇ ರಮೇಶ್ ಅರವಿಂದ್ ಸರ್ ಅವ್ರದ್ದು ಒಂದು ಥಾಟ್ ನನಗೆ ತುಂಬ ಇಷ್ಟ ಆಗಿತ್ತು. ಸೊ ಆ ಥಾಟ್ಗೆ ನಾನು ಪಾರ್ಕಲ್ಲೇ ಒಂದು ರೀಲ್ ಕೂಡ ಮಾಡಾಕಿದ್ದೆ. ಅದೇನಾಯಿತು ಏನು ಅನ್ಎಕ್ಸ್ಪೆಕ್ಟೆಡ್ ತುಂಬ ಖುಷಿ ಕೊಡ್ತು ನನಗೆ. ಅದೇನು ಅಂತ ಮುಂದೆ ನೋಡಿ. ಮನೆಗೆ ಬಂದು ಹಾಲು ಕಾಸಿ ಕಾಫಿ ಮಾಡಿದೆ. ಬಟ್ ಕಾಫಿ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ. ಬ್ರೇಕ್ಫಾಸ್ಟ್ ಮಾಡಬೇಕು, ವಾರ ಮಾಡಬೇಕು. ಸೊ ಹಾಗಾಗಿ ಬೇಗ ಬೇಗ ಸಬ್ಬಸಿಗೆ ಸೊಪ್ಪಿತ್ತು, ಹಾಕ್ಬಿಟ್ಟು ಈರುಳ್ಳಿಕಾಯಿ ನಿಂಬೆಹಣ್ಣೆಲ್ಲ ಹಾಕಿ ಚಿತ್ರಾನ್ನ ಮಾಡೋಣ, ಬೇಗ ಆಗುತ್ತೆ ಅಂತ ಹೇಳಿ ಎಲ್ಲ ಒಗ್ಗರಣೆಗೆ ಹಾಕ್ಕೊಂಡೆ. ಕಡಲೆಕಾಯಿ ಬೀಜ, ಗೋಡಂಬಿ, ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಅದೆಲ್ಲ ಚೆನ್ನಾಗಿ ಚಿಟಪಟ ಅಂತ ಫ್ರೈ ಆದಮೇಲೆ ಒಂದು ಹಸಿರುಮೆಣ್ಸಿನ್ಕಾಯಿ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಾಕ್ಕೊಂಡು 1ರಿಂದ 2 ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅಂತ ನೋಡಿಕೊಂಡು, ನಮ್ಮ ಹತ್ರ ಕೆಲಸದ ಹುಡುಗರು ಕೂಡ ಇಬ್ಬರಿದ್ದರು, ಅವ್ರಿಗೂ ಸೇರಿಸಿ ತಿಂಡಿ ಮಾಡಬೇಕಾಗಿತ್ತು. ಹಾಗಾಗಿ ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕಲ್ವಾ, ಫಂಕ್ಷನ್ಗೂ ಬೇರೆ ಹೋಗಬೇಕು, ಹರಿಬರಿ ಹರಿಬರಿ ಅರ್ಜೆಂಟ್. ಸೊ ಹಾಗಾಗಿ ಬೇಗ ಮಾಡೋಣ ಅಂತ ಹೇಳಿ ಪಕ್ಕ ಸ್ಟೌವಲ್ಲಿ ರೈಸ್ ಕೂಡ ಇಟ್ಕೊಂಡೆ. ರೈಸ್ ಆಗೋಷ್ಟರಲ್ಲಿ ಚಿತ್ರಾನ್ನದ ಗೊಜ್ಜು ಮಾಡಿಬಿಡೋಣ ಅಂತ ಹೇಳಿ ಫಸ್ಟಿಗೆ ನಾನು ತಿಂಡಿ ಮಾಡ್ಕೊಂಬಿಡ್ತಾಯಿದ್ದೀನಿ ಇವತ್ತು. ಸೊ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಶುಂಠಿನ ತುರಿದ್ಬಿಟ್ಟು ಹಾಕ್ಕೊಂಡೆ, ಅರೋಮ ಸಖತ್ತಾಗಿರುತ್ತೆ. ಸೊ ಶುಂಠಿ ತುರಿದು ಹಾಕ್ಕೊಂಡು ಕ್ಯಾಪ್ಸಿಕಮ್ ಇತ್ತು, ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಹಾಕ್ಕೊಂಡೆ. ಅದೆಲ್ಲ ಮೆತ್ತಗಾದ ಮೇಲೆ ನಾನೇನು ಟೊಮೆಟೊ ಕಟ್ ಮಾಡ್ಕೊಂಡಿದ್ದೆ, ಟೊಮೆಟೊ ಕೂಡ ಆ್ಯಡ್ ಮಾಡಿಕೊಂಡು ಉಪ್ಪು ಚೂರು ಅರಿಶಿನ ಪುಡಿ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡಿಕೊಂಡೆ. ಈ ಟೈಮಲ್ಲಿ ಸಬ್ಬಸಿಗೆ ಸೊಪ್ಪು ಅಥವಾ ಮೆಂತ್ಯ ಸೊಪ್ಪು ಹಾಕಿ ಕೂಡ ಚಿತ್ರಾನ್ನ ಮಾಡ್ಬೋದು. ಹೆಲ್ತ್ಗೆ ಕೂಡ ತುಂಬ ಸಖತ್ತಾಗಿ ಒಳ್ಳೆಯದಾಗುತ್ತೆ. ಹೈ ರಿಚ್ ಇನ್ ಪ್ರೋಟೀನ್ ಅಂತ ಹೇಳ್ಬೋದು. ಸೊ ಒಂದು ಇಡಿಯಷ್ಟು ನನ್ನ ಹತ್ರ ಸಬ್ಬಸಿಗೆ ಸೊಪ್ಪಿತ್ತು, ಅದನ್ನು ಚೆನ್ನಾಗಿ ಕಟ್ ಮಾಡಿ ತೊಳೆದು ಹಾಕ್ಕೊಂಡೆ. ಅರೋಮಾ ಸಖತ್ತಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೆ. ಲಾಸ್ಟಿಗೆ ನಿಂಬೆಹಣ್ಣು ಅಥವಾ ಹುರುಳಿಕಾಯಿ, ಸ್ವಲ್ಪ ನಾನು ಹುರುಳಿಕಾಯಿ ಸ್ವಲ್ಪ ನಿಂಬೆಹಣ್ಣು ಎರಡೂ ಮಿಕ್ಸ್ ಮಾಡಿದ್ದೀನಿ. ಯಾಕಂದರೆ ಹುರುಳಿಕಾಯಿ ಸ್ವಲ್ಪ ಇತ್ತು, ಹಾಗಾಗಿ ಖಾಲಿಯಾಗಿಬಿಟ್ಟಿತ್ತು. ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕಿದೆ, ಹುಳಿ ಕಮ್ಮಿ ಅನ್ನಿಸ್ತು, ಹಾಗಾಗಿ ಎರಡು ಆಫ್ ಆಫ್ ಹಾಕಿದ್ದೀನಿ. ಚಿತ್ರಾನ್ನ ಮಾತ್ರ ಸಖತ್ತಾಗಿತ್ತು, ಸುಳ್ಳು ಹೇಳ್ತಾ ಇಲ್ಲ. ಒಂದ್ಸಲ ಈ ರೀತಿ ಟ್ರೈ ಮಾಡಿ, ಅರೋಮಾ ಟೇಸ್ಟ್ ನಿಮಗೆ ಗೊತ್ತಾಗುತ್ತೆ. ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷ್ಗೆ ಸ್ವಲ್ಪ ಒಂದೇ ಒಂದು ನಿಂಬೆಹಣ್ಣು ಹಾಕಿದ್ಮೇಲೆ ಜಾಸ್ತಿ ಕುದಿಸ್ಬಾರ್ದು. ರೈಸು ಕೂಡ ಆಯಿತು. ರೈಸ್ನ ಸ್ವಲ್ಪ ಉದುದ್ರಾಗಿ ಮಾಡ್ಕೋಬೇಕು ಚಿತ್ರಾನ್ನಕ್ಕೆ. ಸೊ ಚಿತ್ರಾನ್ನ ಎಲ್ಲ ಕಲಿಸ್ಬಿಟ್ಟು ಆಟ ಬಾಕ್ಸ್ಗೆ ಹಾಕಿಟ್ಬಿಟ್ಟೆ. ತಿಂಡಿ ಕೆಲಸ ಮುಗಿದ್ರೆ ಅಡುಗೆ ಮನೇನ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಟ್ರೆ ಅರ್ಧ ಕೆಲಸ ಮುಗ್ದಾಗ ಅನಿಸುತ್ತೆ. ಹೆಣ್ಮಕ್ಳಿಗೆ ಅಡುಗೆ ಮನೆ ಕೆಲಸ, ದೇವ್ರ ಮನೆ ಕೆಲಸ ಎರಡೇ ಕೆಲಸ ಟೈಮ್ ತೊಗೊಳ್ಳೋದು, ಏನಂತೀರಾ? ಸೊ ಇಷ್ಟೆಲ್ಲ ಆದಮೇಲೆ ಸ್ವಲ್ಪ ಸುಸ್ತಾಗ್ತಾಯಿತ್ತು.
ಸ್ವಲ್ಪ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ. ಯಾಕಂದರೆ ಟೈಮೇ ಇಲ್ಲ ನನಗೆ. 5 ನಿಮಿಷ ಅರಿಬರಿ ಸತೀಶ್ ಕೂಡ ಬಂದ್ಬಿಟ್ರೆ ಆಯಿತಾ, ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ ಅರ್ಜೆಂಟ್ ಮಾಡ್ತಾರೆ. ಅಷ್ಟರಲ್ಲಿ ನಾನು ಬೆಳಿಗ್ಗೆ ಒಂದು ವಿಡಿಯೋ ಹಾಕಿದ್ದೆ ಅಲ್ವಾ, ಸೊ ಅದಕ್ಕೆ ರಮೇಶ್ ಸರ್ ನನಗೆ ಲೈಕ್ ಕಮೆಂಟ್ ಮಾಡಿದರು.
Good morning, happy morning. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತಂದರೆ, ಬೆಳಗ್ಗೆ ಒಂದು ಸ್ಟೋರಿ ಮಾಡಿದ್ದೆ. ಸೊ ರಮೇಶ್ ಅರವಿಂದ್ ಸರ್ ನನ್ನ ಸ್ಟೋರಿಗೆ ಲೈಕ್ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. Thank you so much sir. ನಮ್ಮಂಥ ಜನಸಾಮಾನ್ಯರ ವೀಡಿಯೋಗಳನ್ನ ನೀವು ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ. Love you, love you so much sir. ನಿಮ್ಮ ಈ ಡೌನ್ ಟು ಅರ್ತ್ ನೇಚರೇ ನಮಗೆಲ್ರಿಗೂ ಇಷ್ಟ ಆಗೋದು. Thank you so much. ಇದು ಅನ್ಪ್ರಿಡಿಕ್ಟಬಲ್ ಬೆಳಗ್ಗೆ ಬೆಳಗ್ಗೆ ಹ್ಯಾಪಿನೆಸ್, ತುಂಬ ಖುಷಿ ಆಯಿತು. Thank you, thank you, bottom of my heart, love you sir.
ಅಂತ ದೊಡ್ಡ ಸೆಲೆಬ್ರಿಟಿ ನನ್ನ ವಿಡಿಯೋಗೆ ಲೈಕ್ ಮಾಡಿದ್ದಾರೆ ಅಂತಂದರೆ ಖುಷಿ ಆಗದೆ ಇರುತ್ತಾ? ಅದು ಸ್ಕ್ರೀನ್ಶಾಟ್ ಕೂಡ ಆ್ಯಡ್ ಮಾಡಿದ್ದೀನಿ. ಅದು ಇನ್ಸ್ಟಾಗ್ರಾಮ್ ರೀಲ್ಸ್ಗೆ ಮಾಡಿರೋಂಥದ್ದವರು. Thank you sir, love you sir. ಇಷ್ಟೆಲ್ಲ ಆದಮೇಲೆ ಅಡುಗೆ ಮನೆ ಗಬ್ಬಾಗಿರುತ್ತೆ. ಇವತ್ತು ವಾರ ಬೇರೆ ಸೋಮವಾರ, ಅಡುಗೆ ಮನೆ ನಮಗೆ ಕ್ಲೀನ್ ಆಗಲೇಬೇಕು. ಸೊ ಸೋಪ್ ಆಯಿಲ್ ಹಾಕ್ಕೊಂಡು ಸ್ಟೌಸ್ ಎಲ್ಲ ನೀಟಾಗಿ ತೊಳ್ಕೊತಾ ಇದ್ದೀನಿ. ಸತೀಶ್ ಕೂಡ ವಾಕ್ ಮುಗಿಸ್ಕೊಂಡು ಬಂದು ಸ್ನಾನಕ್ಕೆ ಹೋದರು. ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ ಅಂತ ಅರ್ಜೆಂಟ್ ಮಾಡ್ತಾಯಿದ್ರು. ನಾನಂದೆ, ನನ್ನ ಹತ್ರ ಇರೋದು ಎರಡೇ ಕೈ, ನೀವಿಷ್ಟೆಲ್ಲ ಅರ್ಜೆಂಟ್ ಮಾಡಿದ್ರೆ ನಂಗೆ ಬೇಗ ಬೇಗ ಕೆಲಸ ಮಾಡೋಕ್ಕಾಗಲ್ಲ, ದಯವಿಟ್ಟು ನೀವು ಸ್ನಾನ ಮಾಡಾದಮೇಲೆ ಇವತ್ತು ಒಂದಿನನಾದರೂ ಗೋಡೌನ್ಗೆ ಆಫೀಸ್ ರೂಮ್ಗೆ ಪೂಜೆ ಮಾಡಿ ಅಂತ ಕೇಳಿದೆ. ಆಯಿತು ಬಿಡಮ್ಮ, ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸೊ ಎಲ್ಲ ಕೆಲಸ ಆದಮೇಲೆ ಪಾತ್ರೆ ಎಲ್ಲ ತೊಳೆದು ಕಸ ಎಲ್ಲ ಕೊಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಬಟ್ಟೆ ಒಗೆದು ಮಕ್ಳಿಗೆಲ್ಲ ಸ್ನಾನ ಮಾಡಿಸಿ ಅವನು ಯೋಗ ಮುಗಿಸ್ಕೊಂಡು ಬಂದ. ಬಟ್ಟೆ ಎಲ್ಲ ನಾನು ಹ್ಯಾಂಡಲ್ಲೇ ವಾಶ್ ಮಾಡೋದು, ಜಾಸ್ತಿ ಮಿಷಿನ್ಗೆ ಹಾಕಲ್ಲ. ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡಬೇಕು. ಎಂಥ ಅರ್ಜೆಂಟ್ ಇರುತ್ತೆ, ಬೆಳಗ್ಗೆ ಎದ್ದು ಟೆನ್ಷನ್ ಇರುತ್ತೆ. ನೋಡಿ, ಫೈನಲಿ ಮನೆಯೆಲ್ಲ ನೀಟಾಗಿ ಒಂದು ಮಟ್ಟಕ್ಕೆ ಕ್ಲೀನ್ ಮಾಡಿದ್ದೀನಿ. ಎಲ್ಲ ಕಡೆ ಗುಡಿಸಿ ಒರೆಸಿ ಈ ಥರ ಮಾಡಿ ಮೇನ್ ಡೋರ್ ಲಾಕ್ ಮಾಡಿಬಿಟ್ರೆ ಇನ್ನೇನಿದ್ರು ನಾನು ಪೂಜೆ ಮಾಡೋ ಟೈಮ್ಗೆ ಡೋರ್ ಓಪನ್ ಮಾಡೋದು. ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಫಸ್ಟಿಗೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆ ಪೂಜೆ ಮಾಡ್ತಾಯಿದ್ದೀನಿ. ಸುಮಾರು ಜನ ಕಮೆಂಟಲ್ಲಿ ಕೇಳಿದ್ರಿ, ಸಿಸ್ ಡೈಲಿ ಇಷ್ಟು ನೀಟಾಗಿ ದೇವ್ರ ಮನೆ ರೆಡಿ ಮಾಡ್ತೀರಲ್ಲ, ನಿಮಗೆ ಪೇಷನ್ಸ್ ಎಲ್ಲಿಂದ ಬರುತ್ತೆ, ದೇವ್ರ ಮನೆ ರೆಡಿ ಮಾಡೋಕ್ಕೆ ಎಷ್ಟೊತ್ತು ಬೇಕು ಅಂತ. ನನಗೆ ದೇವ್ರ ಮನೆ ರೆಡಿ ಮಾಡಬೇಕು ಅಂದರೆ ಒಂದು ಮುಕ್ಕಾಲು ಗಂಟೆ ಏನಾದರೂ ಬೇಕೇ ಬೇಕು, ಕಡಿಮೆ ಅಂದರೂ ಮುಕ್ಕಾಲು ಗಂಟೆ ಬೇಕು. ಹಬ್ಬಗಳಲ್ಲಿ ಅದು 1 ಅವರ್ ಆಗುತ್ತೆ. ನನಗೆ ಈ ರೀತಿ ಮಾಡಿದ್ರೆ ಸಮಾಧಾನ. ಎಲ್ಲ ಥರ ಹೂ ಹಾಕಿ ಪೂಜೆ ಮಾಡಿದ್ರೆ ವಾರಗಳಲ್ಲಾಗಲಿ ಅಥವಾ ಹಬ್ಬಗಳಲ್ಲಾಗಲಿ ಒಂಥರ ಸಮಾಧಾನ ಆಗುತ್ತೆ. ಮನೇಲೆಲ್ಲ ಪೂಜೆ ಆದಮೇಲೆ ನಮ್ಮ ಮನೆ ಹತ್ರ ಇರೋವಂಥ ನಿಯರ್ ಬೈ ಟೆಂಪಲ್ಗೂ ಕೂಡ ಹೋಗಿ ಒಂದು ಅರ್ಚನೆ ಮಾಡಿಸ್ಕೊಂಬರೋಣ. ಯಾಕಂದರೆ ಇವತ್ತು ಸೋಮವಾರ ಅಲ್ವಾ, ಮಲೆ ಮಹದೇಶ್ವರ ದೇವಸ್ಥಾನಕ್ಕೆ ಕೂಡ ಹೋಗೋಣ. ನಮಗೆ ಬಂದಿರೋ ಕಷ್ಟಗಳೆಲ್ಲ ಕಳೀಲಪ್ಪ, ನಮ್ಗೆ ಆಗ್ತಾ ಇರೋ ದೃಷ್ಟಿ, ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ಎಲ್ಲ ಹೋಗಲಿ. ದೊಡ್ಡವ್ರು ನಾವಾದರೆ ತಡ್ಕೋಬೋದು, ಎಳೆ ಮಕ್ಳ ಮೇಲೂ ಈ ರೀತಿ ಪ್ರಯೋಗ ಆದರೆ ಹೆಂಗೆ ತಡ್ಕೊಳಕ್ಕಾಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂಡು ಮನೆಗೆ ಬಂದೆ. ಅಷ್ಟರಲ್ಲಿ ಸತೀಶ್ ತಿಂಡಿ ಕೊಡು ಅಂದರು. ಅವ್ರಿಗೂ ಕೂಡ ಚಿತ್ರಾನ್ನ ಹಾಕಿ ಕೊಟ್ಟು ಒಂದು ಲೋಟ ಹಾಲು ಕೂಡ ಕಾಯಿಸಿ ಕೊಟ್ಟೆ.
ಸೊ ಅಷ್ಟರಲ್ಲಿ ಅವರು ಬೇಗ ಬೇಗ ಹೋಗು, ರೆಡಿಯಾಗು, ಇನ್ನೂ ಆಗಿಲ್ಲ ಅಂತ ನನಗೆ ರೇಗೋದೇ ಆಯಿತು ಬೆಳಿಗ್ಗೆಯಿಂದ. ನೀವೇ ನೋಡ್ತಾ ಇದ್ದೀರಾ ನಾನು ಎಷ್ಟು ಕೆಲಸ ಮಾಡ್ತಾಯಿದ್ದೀನಿ ಅಂತ. ಅಂಥದ್ರಲ್ಲೂ ಇಷ್ಟೆಲ್ಲ ರೇಗ್ತಾರೆ. ಕೂತ್ಕೊಂಡು ನಾನು ಒಂದು 5 ನಿಮಿಷ ತಿಂಡಿ ತಿನ್ಕೊಳ್ಳೋಣ ಅಂತ ಗಬಗಬ ಅಂತ ತಿನ್ಕೋತಾ ಇದ್ದೀನಿ. ಟೈಮ್ ಇಲ್ಲ, ಏನೂ ಮಾಡೋಕ್ಕಾಗಲ್ಲ, ಹರಿಬರಿ ಹರಿಬರಿ. ನೀವು ಅಂತೀರಾ ಸುಸ್ತಾಗಲ್ವಾ ಅಂತ. ನಿಜಕ್ಕೂ ನನ್ನ ಸ್ಥಾನದಲ್ಲಿ ನೀವು ನಿಂತ್ಕೊಂಡು ನೋಡಿ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂತ ಆಮೇಲೆ ಹೇಳಿ. ಸುಮಾರು ಜನ ಹೇಳ್ತಿರ್ತೀರಾ ಸತೀಶ್ ಅಣ್ಣನ ವೀಡಿಯೋದಲ್ಲಿ ಮಾತಾಡಿಸಿ, ಯಾಕೆ ಅವ್ರು ನಿಮ್ಮ ವೀಡಿಯೋದಲ್ಲಿ ಮಾತಾಡಲ್ಲ ಅಂತ. ನಿಜಕ್ಕೂ ನಾನು ಬೈಸ್ಕೋತೀನಿ, ಅವ್ರಿಗೆ ಆ ಥರದ್ದೆಲ್ಲ ಇಷ್ಟ ಆಗಲ್ಲ. ಸೊ ಫೈನಲಿ ಅರ್ಧಂಬರ್ಧ ತಿಂದು, ಅಂದರೆ ದೂರ ಹೋಗುವಾಗ ಸರಿಯಾಗಿ ತಿನ್ನೋಕ್ಕೂ ಆಗಲ್ಲ. ನಾನು ಕೂಡ ರೆಡಿ ಆಗ್ತಾಯಿದ್ದೀನಿ, ಸೀರೆ ಎಲ್ಲ ಹಾಕ್ಕೊಂಡು. ನನ್ನ ಮಗಳು ಇದು ಕಿತಾಪತಿ ಮಾಡಿರೋದು. ದೇವ್ರ ಮನೆ ದೀಪಗಳೆಲ್ಲ ಉರಿತಾ ಇತ್ತು. ಸೊ ಹಂಗೂ ಹೋಗ್ಬಿಟ್ಟು ಒಂದು ಫೋಟೋ ತಗೊಂಬಂದಿದ್ದಾಳೆ. ರಂಗೋಲೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ, ನಾ ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೆ. ನಾವು ಎಷ್ಟೇ ಚಂದ ರೆಡಿಯಾಗಿ ಏನೇ ರೆಡಿ ಆದರೂ ನಾವು ಕುಂಕುಮ ಹಾಕ್ಕೊಳ್ಳೇಬೇಕಲ್ವ. ಸೊ ಹಾಗಾಗಿ ಕುಂಕುಮ ಹಾಕೋತಾ ಇದ್ದೆ, ನಂಗೆ ಗೊತ್ತೇ ಇಲ್ಲ ಇವಳು ವೀಡಿಯೋ ಮಾಡ್ತಾ ಇದ್ದಾಳೆ ಅಂತ. ನನ್ನ ಮಗ ಆರಾಮ್ಸೆ ರೆಡಿಯಾಗಿ ಟಿವಿ ನೋಡ್ತಾ ಕುತ್ಕೊಂಡ್ಬಿಟ್ಟಿದ್ದಾನೆ. ಟಿವಿ ಒಂದಿದ್ರೆ ಆಯಿತು, ಟಿವಿ ಇಲ್ಲ ಫೋನ್. ಈ ರಜಾ ಬಂದಾಗಿಂದ ಇದೇ ಆಗ್ಬಿಟ್ಟಿದೆ. ನಿಮ್ಮ ಮನೆಗಳಲ್ಲೂ ಇದೇ ಕತೆ ಅಂತ ನನಗೆ ಗೊತ್ತು. ಹೊಸ್ಲಿಗೆಲ್ಲ ಅಂಟಿಸಿಟ್ಟಿರೋ ದೀಪ ಕೂಡ ಇನ್ನೂ ಉರಿತಾ ಇತ್ತು. ಅಷ್ಟರಲ್ಲಿ ಇದು ನೋಡಿ, ಇದು ತೀರಾ ನಾನೇನು ಜಾಸ್ತಿ ಮೇಕಪ್ ಮಾಡ್ಕೊಳ್ಳೋದಿಲ್ಲ, ಲೈಟಾಗಿ. ಯಾಕಂದರೆ ಬೇಸಿಗೆಲಿ ನಾ ತುಂಬ ಎಸ್ಪೆಷಲಿ ಸ್ವೆಟ್ ಆಗ್ತೀನಿ, ತುಂಬ ಬೆವರ್ತಿರ್ತೀನಿ. ಹಾಗಾಗಿ ಸಖತ್ತು ಬಿಸಿಲು ಕೂಡ ಇದೆ. ತುಂಬ ಟ್ರಾವೆಲ್ ಮಾಡೋದುವಾಗೆಲ್ಲ ಮೇಕಪ್ ಲೈಟಾಗೇ ಇರಬೇಕು. ಸ್ವಲ್ಪ ಕನ್ಸೀಲರ್ ಹಾಕೋತಾ ಇದ್ದೀನಿ. ಸ್ವಲ್ಪ ಕನ್ಸೀಲರ್ ಜೊತೆಗೆ ಚೂರು ಫೌಂಡೇಶನ್. ನಾನು ರೆಗ್ಯುಲರಾಗಿ ಯಾವುದು ಕ್ರೀಮ್ ಯೂಸ್ ಮಾಡ್ತೀನಿ, ನಾನು ಯೂಸ್ ಮಾಡೋದು ವೈಟ್ ಟೋನ್. ವೈಟ್ ಟೋನ್ ಕ್ರೀಮ್ಗೆ ಸ್ವಲ್ಪ ಫೌಂಡೇಶನ್ನ ಮಿಕ್ಸ್ ಮಾಡಿ. ನಾನು ಬಫು ಆ ಥರದ್ದೆಲ್ಲ ಏನೂ ಯೂಸ್ ಮಾಡಲ್ಲ. ಆ ಹ್ಯಾಂಡಲ್ಲೇ ನೀಟಾಗಿ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಕೂಡ ಬ್ರಷ್ ಆ ಥರದಲ್ಲೆಲ್ಲ ಬ್ಲೆಂಡ್ ಮಾಡ್ಕೋಬೋದು. ಬ್ಲೆಂಡರೇ ಸಿಗುತ್ತೆ ಇವಾಗೇನು. ಸೊ ನನಗೆ ಹ್ಯಾಂಡಲ್ ಮಾಡಿಕೊಂಡ್ರೆ ಕಂಫರ್ಟ್. ಸಿಂಪಲಾಗಿ ಒಂದು ಹೇರ್ ಸ್ಟೈಲ್ ಕೂಡ ಮಾಡ್ಕೊಂಡಿದ್ದೆ. ಫ್ಯಾನ್ನ ಜೋರಾಗಿ ಹಾಕ್ಕೊಂಡಿದ್ದೆ, ಸೆಕೆ ಬರದೇ ಇರಲಿ ಅಂತ ಅಂದ್ಬಿಟ್ಟು. ಆವಾಗ ಇನ್ನೂ ಟೈಮ್ 10:45, ಅಷ್ಟೊತ್ತಿಗಾಗಲೇ ನನಗೆ ಕಾಲ್ ಮೇಲೆ ಕಾಲ್, ಫೋನ್ ಮೇಲೆ ಫೋನ್ ಬರ್ತಾಯಿತ್ತು. ಹೊರ್ಗಡೆ ಹೋಗುವಾಗ ಸನ್ಸ್ಕ್ರೀನ್ ಅಂತೂ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಯೂಸ್ ಮಾಡಿ, ಯಾಕಂದರೆ ಸ್ಕಿನ್ನು ಬರ್ನ್ ಆಗೋ ಚಾನ್ಸಸ್ ಇರುತ್ತೆ. ನನ್ನಂಥ ಸೆನ್ಸಿಟಿವ್ ಸ್ಕಿನ್ ಆದರೆ ತುಂಬ ಬೇಗ ಸ್ಕಿನ್ ಬರ್ನ್ ಆಗುತ್ತೆ. ಹಾಗಾಗಿ ಸ್ವಲ್ಪ I shadow ಪ್ಯಾಲೆಟಿಂದ ಸ್ವಲ್ಪ I makeup ಮಾಡೋಣ ಅಂತ ಇವತ್ತು ನಾನು ಬ್ಲೂ ಕಲರ್ ಸ್ಯಾರಿ ವೇರ್ ಮಾಡಿರೋದ್ರಿಂದ ಒಂದು ಸ್ವಲ್ಪ ಬ್ಲೂ ಮತ್ತು ಪಿಂಕ್ ಎರಡನ್ನೂ ಮಿಕ್ಸ್ ಮಾಡಿ ಮರ್ಜ್ ಮಾಡಿ I makeup ಮಾಡಿಕೊಂಡೆ. ಸ್ವಲ್ಪ ಲೈಟಾಗಿ ಹಾಕ್ಕೊಂಡೆ ಐಲೈಟರ್ನ. ಬಿಸಿಲಿಗೂ ಅದಕ್ಕೂ ಅದು ಎದ್ದು ಕಾಣುತ್ತೆ. ಆಮೇಲೆ ಏನಪ್ಪ ಇವಳು ಈ ಥರ ಬಂದಿದ್ದಾಳೆ ಅಂತ ಅಂದ್ಕೊಂಡ್ಬಿಡ್ತಾರೆ ಊರಲ್ಲಿ. ಸಿಟಿಲಾದರೆ ಒಂಥರ ಅದೆಲ್ಲ ಕಾಮನ್. ಹಳ್ಳಿಗಳ ಕಡೆ ಹೋಗುವಾಗ ಏನು ಇವಳು ಈ ಥರ ಮೆತ್ಕೊಂಡ್ಬಂದಿದ್ದಾಳೆ ಅನ್ನೋದಂತೂ ಸರ್ವೇ ಸಾಮಾನ್ಯ.
ಲಿಪ್ಸ್ಟಿಕ್ಕು ನಾನು ಇವಾಗ ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಾ ಇರೋದು ಸ್ವಿಸ್ ಬ್ಯೂಟಿದು. ನನ್ನ ಮಗಳು ಕೂಡ ಅದೇ ಯೂಸ್ ಮಾಡ್ತಾ ಇದ್ದಾಳೆ. ಅವಳೇ ಹಿಡ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ ನೋಡಿ, ಹೆಂಗೆ ವೀಡಿಯೋ ಮಾಡ್ತಾ ಇದ್ದಾಳೆ ಅಂದರೆ ನೋಡಿ ನೋಡಿ ಫುಲ್ಲು ಟ್ರೈನಪ್ ಆಗಿಬಿಟ್ಟಿದ್ದಾಳೆ. ಮಮ್ಮಿ ನಾನು ಮಾಡ್ತೀನಿ ಕೊಡು ಮಮ್ಮಿ, ಮಮ್ಮಿ ನಾನು ಮಾಡ್ತೀನಿ ಕೊಡು ಮಮ್ಮಿ ಅಂತ. ನಾನು ಅದೆಲ್ಲ ಹಾಕ್ಬೇಡ ನೀನು ಜಾಸ್ತಿ, ಲಿಪ್ಸ್ ಎಲ್ಲ ಬ್ಲ್ಯಾಕ್ ಆಗುತ್ತೆ ನಿನ್ಗೆ ಇವಾಗಲೇ ಅಂತ ಹೇಳ್ತಾ ಇದ್ದೆ. ಬಟ್ ಇದು ಇಂಗ್ರೀಡಿಯೆಂಟ್ ಬೇಕಿದ್ರೆ ನೋಡಿ ಸ್ವಿಸ್ ಬ್ಯೂಟಿದು. ನಾನು ಇದನ್ನು ಆನ್ಲೈನಲ್ಲಿ ತರಿಸಿಲ್ಲ, ಅಂಗಡಿನಲ್ಲಿ ತರಿಸಿದ್ದೆ. ಆನ್ಲೈನಲ್ಲಿ ತರಿಸಿದ್ರೆ ನಾನು ಕೋಡ್ ಕೂಡ ಕೊಡ್ತಾಯಿದ್ದೆ. ಸೊ ಅಷ್ಟರಲ್ಲಿ ನಂದು ಕೂಡ ಮೇಕಪ್ ಆಯಿತು. ಕಾಜಲ್ ಐಲೈನರ್ ಹಾಕ್ಕೊಂಡೆ, ಲಾಸ್ಟ್ಗೆ ಮಸ್ಕರ ಹಾಕ್ಕೊಂಡ್ರೆ ಮುಗೀತು ಅಷ್ಟೇ. ಸಿಂಪಲ್ ಮೇಕಪ್ ಹೇಗೆ ಕಾಣ್ತಾ ಇದ್ದೀನಿ ದಯವಿಟ್ಟು ನೀವು ಕಮೆಂಟಲ್ಲಿ ಹೇಳಬೇಕು. ಜಾಸ್ತಿ ನಾನು ಜ್ಯುವೆಲ್ರಿನೂ ಕೂಡ ಏನೂ ವೇರ್ ಮಾಡಿಲ್ಲ. ಒಂದು ಪರ್ಲ್ದು ಲಾಂಗ್ ಹಾರ, ಪರ್ಲ್ದು ಇಯರಿಂಗ್ಸ್ ಹಾಕ್ಕೊಂಡಿದ್ದೀನಿ. ಈಗ ದೊಡ್ಡ ಟಾಸ್ಕ್ ಅಂದರೆ ನಾನು ಏನು ಬೆಡ್ ಮೇಲೆಲ್ಲ ಒದರಿಟ್ಟಿದ್ದೀನಿ ಅದನ್ನೆಲ್ಲ ಎತ್ತಿ ಜೋಡಿಸಿಡೋದು ನನಗೆ ಮೇಯ್ನ್ ಟಾಸ್ಕ್. ಸೊ ನನ್ನ ಮಗಳು ಏನೇನು ಮಾಡ್ತಾಯಿದ್ದಾಳೆ ಅಂದರೆ ನಾನು ಯಾವ್ಯಾವ್ದು ಯೂಸ್ ಮಾಡ್ತೀನಿ, ಇವತ್ತು ನಾನು ಯಾವ್ಯಾವ್ದು ಯೂಸ್ ಮಾಡಿದೆ ಅದನ್ನು ತೋರಿಸ್ತಾ ಇದ್ದಾಳೆ. ಸೊ ನಾನು ಅದನ್ನೆಲ್ಲ ಏನಕ್ಕೆ ತೋರಿಸ್ತೀಯಾ ಎತ್ತಿಡು ಅಂತ ರೇಗ್ತಾ ಇದ್ದೀನಿ. ಬಟ್ ನನಗೆ ಫ್ರೀ ಇಲ್ಲ ಎತ್ತಿಡೋಕ್ಕೆ. ಅವಳೇ ಮಮ್ಮಿ ನೀವೇ ಎತ್ತಿಡಿ ಮಮ್ಮಿ ಅಂತ ಹೇಳ್ತಾಯಿದ್ಲು. ಹಾಗಾಗಿ ಆಯ್ತಪ್ಪ ನಾನು ಎತ್ತಿಡ್ತೀನಿ ಬಿಡು, ಅದನ್ನೆಲ್ಲ ಒಂದು ಪೌಚ್ಗೆ ಹಾಕು ಅಂತ. ಇದು ಗ್ಲ್ಯಾಮಪ್ದು ಇವತ್ತು ನಾನು ಯೂಸ್ ಮಾಡಿದೆ ಫೌಂಡೇಶನ್, ಸಖತ್ತಾಗಿತ್ತು, ಒಂಥರ ಗ್ಲೋ ಕೊಟ್ಟಿತ್ತು ನನ್ನ ಮುಖಕ್ಕೆ ಅಂತ ಹೇಳ್ಬೋದು. ನಾನು ಅಂಗಡಿನಲ್ಲಿ ತೊಗೊಂಡಿದ್ದು. ಸೊ ಬೇಕಿದ್ದರೆ ಒಂದ್ಸಲ ಯೂಸ್ ಮಾಡಿ ನಿಮ್ಗೆ ಏನು ಅನ್ನಿಸ್ತು ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಇವಾದು ಲಿಪ್ ಕೇರ್ ಸುಮಾರು ಜನ ಕೇಳ್ತಿರ್ತೀರ ನೋಡಿ, ಎಲ್ಲ ಕಡೆ ನೆಲದ ಮೇಲೆಲ್ಲ ಬೀಳಿಸ್ಕೊಂಡು ವೀಡಿಯೋ ಮಾಡ್ತಾ ಇದ್ದಾಳೆ. ನಾನು ಐಟಮ್ಸ್ನ ನೇಮ್ ತೋರಿಸು ಅಂತ ಅಷ್ಟೇ ಅವಳಿಗೆ ಹೇಳಿದ್ದು. ಬಟ್ ಆದರೆ ಅವಳು ನಾನು ಹೇಳಿದ್ದು ಬಿಟ್ಟು ಬೇರೆಲ್ಲ ಮಾಡಿದಾಳೆ, ಏನೇನೋ ಕಿತಾಪತಿ ಮಾಡಿದಾಳೆ. ನನ್ನ ಪಾಡಿಗೆ ನಾನು ರೆಡಿ ಆಗ್ತಾಯಿದ್ದೆ, ಅವಳಿಷ್ಟ ಬಂದಂಗೆ ಅವಳ ಮೂಡ್ ಬಂದಂಗೆ <laughs> ಮಾಡಿದಾಳೆ. ಸೊ ಮಕ್ಕಳೇ ಹೀಗೆ, ನಾವು ಒಂದು ಹೇಳಿದ್ರೆ ಅವ್ರು 16 ಮಾಡ್ತಾರೆ. ಗಣಪತಿ ಮಾಡೋದ್ರೆ ಅವ್ರ ಅಪ್ಪನ ಮಾಡಲ್ವಾ? ಸೊ ಆ ರೀತಿ ನಾನಿವತ್ತಂತೂ ಯೂಸ್ ಮಾಡಿದ್ದು ಫೌಂಡೇಶನ್ ಆಗಿ ಗ್ಲ್ಯಾಮಪ್ ಅವ್ರದ್ದು. ಸೊ ಬೇಕಿದ್ರೆ ತರಿಸ್ಕೊಳ್ಳಿ ಅಂತ ಅಷ್ಟೇ ನಾನು ಕೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಒಂದು ಟೆನ್ಷನ್ ಅಂದರೆ ಸತೀಶ್ ಮತ್ತೆ ಬಂದು ಎಲ್ಲಿ ಕೂಗಾಡ್ತಾರೋ, ಇನ್ನೂ ಆಗಿಲ್ವಾ ಇನ್ನೂ ಆಗಿಲ್ವಾ, ಎಷ್ಟೊತ್ತು ಬೇಕು ನಿನಗೆ ರೆಡಿ ಆಗೋಕ್ಕೆ ಅಂತ ಎಲ್ಲಿ ರೇಗಾಡ್ಬಿಡ್ತಾರೋ ಅಂತ ಒಂದು ಭಯ ಇತ್ತು. ನಾನು ನನ್ನ ಮಗಳಿಗಿನ್ನ ಜುಟ್ಟು ಕಟ್ಟಿರಲಿಲ್ಲ, ಜುಟ್ಟು ಬಿಟ್ಕೊಂಡೇ ಇಷ್ಟೆಲ್ಲ ಅವತಾರ ಆಡಿದಾಳೆ. ನಾನು ಹೇಳಿದ್ದೆ ಒಂದು, ಅವಳು ಮಾಡಿರೋದೇ ಒಂದು. ನಿಜಕ್ಕೂ ತುಂಬ ಬೇಜಾರಾಯಿತು. ಹೋಗಲಿ ಬಿಡಿ, ಈಗ ಮಾಡಿಬಿಟ್ಟಿದ್ದಾಳೆ, ಡಿಲೀಟ್ ಮಾಡೋಕ್ಕೂ ಆಗಲ್ಲ, ನಾನು ಡಿಲೀಟ್ ಮಾಡಿ ನಾನು ಮತ್ತೆ ಮಾಡೋಕ್ಕೂ ಆಗಲ್ಲ. ಹಾಗಾಗಿ ಅದನ್ನೇ ಆ್ಯಸ್ it is ಅವಳು ಹೆಂಗೆ ಮಾಡಿದಾಳೋ ಹಾಗೆ ಹಾಕ್ತಾಯಿದ್ದೀನಿ. ದಯವಿಟ್ಟು ಇಗ್ನೋರ್ ಮಾಡಿ, ನಿಮ್ಮ ಚಾರುಗೆ ಒಂದು ಸಪೋರ್ಟ್ ಮಾಡಿ. ಹೇಗೆ ಮಾಡಿದಾಳೆ ವೀಡಿಯೋ ಕಮೆಂಟಲ್ಲಿ ಹೇಳಿ. ಆಮೇಲೆ ಬೈಕೋಬೇಡಿ, ಏನು ಸೈಜ್ ಬರೀ ಇದಿದೆ ತೋರಿಸ್ತಾ ಇದ್ದೀರಾ ಅಂತ.
ಸೊ ಫೈನಲಿ ನಾನು ಕೂಡ ಎಲ್ಲ ಮುಗಿಸಿ, ಅಂದರೆ ಎಲ್ಲ ರೆಡಿಯಾಗಿ ಎಲ್ಲನೂ ಒಂದು ಪೌಚ್ಗೆ ಹಾಕಿಡ್ತಾ ಇದ್ದೀನಿ. ಆಯಿತಾ, ಕೊಡ್ತೀಯಾ ಇಲ್ಲ ನೀನೇ ಎತ್ತಿಡ್ತೀಯಾ ಅಂತ ರೇಗಿದೆ ಅವಳಿಗೆ. ಆವಾಗ ಕೈಯಿಂದ ಫೋನನ್ನು ಎತ್ತಿಡ್ತಾ ಇದ್ದಾಳೆ. ಅಷ್ಟರ ತನಕ ಇಟ್ಕೊಂಡು ನುಲಿತಾ ಇದ್ದಾಳೆ ಕೈಯಲ್ಲಿ ಫೋನ್ನ. ಮಕ್ಳಿಗೇನೋ ಒಂಥರ ಖುಷಿ, ಯಾವ್ದು ಮಾಡಬೇಕು ಯಾವ್ದು ಬಿಡಬೇಕು ಏನೂ ಗೊತ್ತಾಗಲ್ಲ, ಸುಮ್ಮನೆ ಮಾಡ್ತಾ ಇದ್ದಾಳೆ ನೋಡಿ. ನನ್ನ ಡ್ರೆಸ್ಸಿಂಗ್ ರೂಮ್ ಟೇಬಲ್ ಕೂಡ ಎಲ್ಲನೂ ತೆಗೆದು ತೆಗೆದು ಓಪನ್ ಮಾಡಿ ತೋರಿಸ್ತಾ ಇದ್ದಾಳೆ. ಸೊ ಮಕ್ಕಳೇ ಹಿಂಗೆ ಕಿತಾಪತಿ ಮಕ್ಕಳು. ಫೈನಲಿ ಈಗ ಅವಳಿಗೂ ನಾನು ಸುಧಾ ಒಂದು ಹೇರ್ ಸ್ಟೈಲ್ ಮಾಡೋಣ ಅಂತ ಒಂದು ಸ್ಟೆಪ್ ಜಡೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಸೊ ಯಾಕಂದರೆ ಕೂದಲೆಲ್ಲ ಬಿಡೋಕ್ಕಾಗಲ್ಲ ಸೆಕೆಗೆ, ಎಲ್ಲ ತುಂಬ ಸೆಕೆ ಸೆಕೆ ಆಯಿತು, ಸಿಕ್ಕಾಯಿತು ಅಂತ ಅಂತಾನೆ ಇರ್ತಾಳೆ. ಹಾಗಾಗಿ ಸಿಕ್ಕೆಲ್ಲ ಒಡೆದು ನೀಟಾಗಿ ಒಂದು ಹೇರ್ ಸ್ಟೈಲ್ ಕೂಡ ಮಾಡಿದೆ, ಸ್ಟೆಪ್ ಜಡೆ ಹಾಕಿದೆ. ನಾನು ಸುಮಾರು ಸಲ ವೀಡಿಯೋದಲ್ಲಿ ತೋರಿಸಿದ್ದೀನಿ ಹೇರ್ ಸ್ಟೈಲು. ಹೇರ್ ಸ್ಟೈಲ್ ಬೇಕಿದ್ರೆ ಕಮೆಂಟಲ್ಲಿ ತಿಳಿಸಿ. ನೆಕ್ಸ್ಟ್ ಸಲ ನಾನು ಯಾವಾಗಲಾದರೂ ಇನ್ನೊಂದು ಸಲ ಅವಳಿಗೆ ನನಗೆ ಯಾವ ರೀತಿ ಬರುತ್ತೆ ಆ ಥರ ವಿಡಿಯೋ ಮಾಡ್ತೀನಿ.
ಫೈನಲಿ welcome ಅಗೇನ್. ರೆಡಿಯಾಗಾಯಿತು. ಇದು ಸಿಂಪಲ್ ಸ್ಯಾರಿ, ಒಂದು 6 ವರ್ಷ ಹಿಂದೆ ವೆಡ್ಡಿಂಗ್ ಡೇಗೆ ತಗೊಂಡಿದ್ದಂಥ ಸಾರಿ, ಸತೀಶ್ ಕೊಡಿಸಿದಂಥ ಸಾರಿ. ಹೇಗೆ ಕಾಣ್ತಾ ಇದ್ದೀನಿ? ಸಿಂಪಲ್ ಮೇಕಪ್, <laughs> ನನ್ನ ಮಗಳು ಮಾಡಿರೋಂಥ ವಿಡಿಯೋ. ಹೇಗೆ ಕಾಣ್ತಾ ಇದ್ದೀನಿ ನಿಜವಾಗ್ಲೂ ಗೊತ್ತಿಲ್ಲ. ತುಂಬ ಬಿಸಿಲು ಸೆಕೆ, ಸೊ ಹಾಗಾಗಿ ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಅವಳು ಕೂಡ ರೆಡಿಯಾಗಿದ್ದಾಳೆ. ಒಂದು ಲೆಹಂಗಾ ಹೇಗಿದೆ ಪೇರ್ ಕಮೆಂಟಲ್ಲಿ ಹೇಳಿ. ಸುಮಾರು ಜನ ಕೇಳ್ತಾ ಇದ್ರೆ ಅವಳ ಗಾಯ ಹೇಗಿದೆ ಅಂತ. ಅವಳ ಗಾಯ ಇನ್ನೂ ವಾಸಿಯಾಗಿಲ್ಲ, ಆ್ಯಸ್ it is ಹಾಗೆ ಇದೆ. ನೆಗೆಟಿವ್ ಎನರ್ಜಿ, ನೆಗೆಟಿವ್ ಎನರ್ಜಿ, ಏನು ಮಾಡೋಕ್ಕಾಗಲ್ಲ. ನೆಗೆಟಿವ್ ಎನರ್ಜಿ ಅಚಾನಕ್ ಆಗಿರೋದು, ಅನುಭವಿಸ್ಬೇಕು. ನಮ್ಮ ಕರ್ಮ ಸರಿ ಇಲ್ಲ, ಸೊ ಹಾಗಾಗಿ ಅನುಭವಿಸ್ತಾ ಇದೀವಿ. ಸೊ ಹೀಗೆ ಕಂಟಿನ್ಯೂ ಮಾಡ್ತೀನಿ ಸ್ಟೇಟಿನ್. ಇವಾಗ ಹೊರಡ್ತಾ ಇದೀವಿ, ವಿಡಿಯೋ ಕೊನೆ ತನಕ ನೋಡಿ.
ಸೊ ಫೈನಲಿ ಕೂಡ ನಾವು ಅನ್ಎಕ್ಸ್ಪೆಕ್ಟೆಡ್ ಹಸ್ಬೆಂಡ್ ನಾನು ಇಬ್ಬರು ಒಂದೇ colour matching matching blue blue ಹಾಕ್ಕೊಂಡಿದ್ದೀವಿ. So ಒಂದು ಸಣ್ಣ ಪುಟ್ಟ ಸೆಲ್ಫಿ ಮನೇಲೇ ತಗೊಂಡೆ. ಸೊ ಫೈನಲಿ ಇವಾಗ ಹೊರಟೆ. ಸುಮಾರು ಜನದ ಒಂದು ಕಾಮನ್ ಕ್ವೆಶನ್ ಏನಂದರೆ, ಸತೀಶ್ ಏನಕ್ಕೆ ನಿಮ್ಮ ವಿಡಿಯೋದಲ್ಲಿ ಹಸ್ಬೆಂಡ್ ಮಾತಾಡಲ್ಲ, ನಿಮ್ಮ ವಿಡಿಯೋ ಮಾಡೋದು ಅವ್ರಿಗೆ ಇಷ್ಟ ಇಲ್ವಾ ಅಂತ. ಸೊ ಅವ್ರ ಸಪೋರ್ಟ್ ಇಲ್ಲದೆ ನಾನು ವಿಡಿಯೋ ಮಾಡೋಕ್ಕಾಗಲ್ಲ. ಸಪೋರ್ಟ್ ಮಾಡ್ತಾರೆ, ಏನೇ ಮಾಡಿದ್ರು ಒಳ್ಳೆ ರೀತಿ ಮಾಡು ಅಂತೆಲ್ಲ ಹೇಳ್ತಾರೆ. ಬಟ್ ವೀಡಿಯೋದಲ್ಲಿ ಮಾತಾಡಲ್ಲ ಅವರು. ಬಟ್ ನನ್ನ ಹತ್ರ ಮಾತಾಡು ಅಂದರೆ ಚೆನ್ನಾಗಿ ಮಾತಾಡ್ತಾರೆ, ರೇಗ್ತಾರೆ, ಬೈತಾರೆ. ನಿಜಕ್ಕೂ ನಾನು ಒಂದು ಏನೋ ಒಂದು ಮಾಡಬೇಕು ಅಂತ ಬಂದಾಗ ನಮ್ಮ ಅಪ್ಪ ಅಮ್ಮ ಆಗಲಿ ಒಂದು ಹೇಳಿದ್ದು, ಏನಕ್ಕೆ ಮಗ ಬೇಡ, ಇವೆಲ್ಲ ಫ್ಯಾಮಿಲಿಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೆ, ಡಿಸ್ಪ್ಯೂಟ್ ಆಗುತ್ತೆ, ಗಂಡ ಹೆಂಡ್ತಿ ಇವಾಗ ಹೆಂಗೋ ಅನ್ಯೋನ್ಯವಾಗಿ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀರಾ, ಇವೆಲ್ಲ ನಾಳೆ ದಿನ ಸೋಷಿಯಲ್ ಮೀಡಿಯಾ ಅಂತ ಬಂದಾಗ ಇವೆಲ್ಲ ಪ್ರಾಬ್ಲಮ್ ಆಗುತ್ತೆ, ಇವೆಲ್ಲ ಬೇಕಾ ಅಂತ ಒಂದು ಡೌಟ್ ಅಪ್ಪ ಅಮ್ಮನಿಗೂ ಕೂಡ ಬಂದು, ನನ್ನಮ್ಮ ಅಪ್ಪ ಅಮ್ಮ ಅಂತಲ್ಲ, ಪ್ರತಿಯೊಂದು ಹೆಣ್ಣಿನ ತಂದೆ ತಾಯಿಗಳಿಗೆ ಬರೋಂಥ ಕಾಮನ್ ಡೌಟೇ ನನ್ನ ಅಪ್ಪ ಅಮ್ಮನಿಗೂ ಕೂಡ ಬರುತ್ತೆ, ಬಂದಿತ್ತು ಕೂಡ. ಅಂಥದ್ರಲ್ಲೂ ಇವರು ಏನಿಲ್ಲ ಮಾಡು, ಮಾಡೋದಾದ್ರೆ ಒಳ್ಳೆ ರೀತಿ ಮಾಡು. ಸುಮಾರು ಜನ ನನ್ನ ಡ್ಯಾನ್ಸ್ ವೀಡಿಯೋಸ್ಗೆಲ್ಲ ಆ ಥರ ಹೇಳಿದಾಗ ನಿಮ್ಮ ಹಸ್ಬೆಂಡ್ ನೋಡಲ್ವಾ, ನಿಮ್ಮ ಹಸ್ಬೆಂಡ್ ನಿಮ್ಗೆ ಉಗಿ ಅಲ್ವಾ, ಏನಕ್ಕೆ ರೀ ಉಗಿತಾರೆ? ನಾವು ಮಾಡೋದು ಒಳ್ಳೆ ಕೆಲಸ ರೀ. ನಮ್ಮದು ನಮಗೊಂದು ಅಟ್ಯಾಚ್ಮೆಂಟ್, ನಮಗೊಂದು ಫೀಲಿಂಗ್ಸ್, ನಮ್ಮದೊಂದು ಏನೋ ಒಂದು ಹ್ಯಾಬಿಟ್ ಅದಷ್ಟೇ ಆಯಿತಾ. ಡ್ಯಾನ್ಸ್ ಮಾಡೋರೆಲ್ಲ ಅಥವಾ ವಿಡಿಯೋ ಮಾಡೋರೆಲ್ಲ ಕೆಟ್ಟೋರು ಅಂತ ಕೀಳು ಬುದ್ಧಿ ಮೆಂಟಾಲಿಟಿ ಪವರಿಂದ ಫಸ್ಟ್ ಆಫ್ ಆಲ್ ನೀವು ಈಚೆ ಬನ್ನಿ ನೋಡಿ, ಲೋಕ ತುಂಬ ಸುಂದರವಾಗಿದೆ. ಯಾರೇ ಏನೇ ಮಾಡಿದ್ರು ಕೈಲಾದರೆ ಸಪೋರ್ಟ್ ಮಾಡೋಣ, ಅದು ಬಿಟ್ಟು ಕಾಲೆಳೆಯೋ ಕೆಲಸ ಯಾರಿಗೂ ಮಾಡೋದು ಬೇಡ ಅಂತ ಹೇಳ್ತಾ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ ಟುವರ್ಡ್ಸ್ ಮಂಡ್ಯ ಕಡೆಗೆ. ಒಳ್ಳೆ ಒಳ್ಳೆ 90s songs ಬರ್ತಾಯಿತ್ತು, ರವಿಚಂದ್ರನ್ ಸಾಂಗ್ಸ್ ಬರ್ತಾಯಿತ್ತು. ಕೇಳ್ಕೊಂಡು ಎಂಜಾಯ್ ಮಾಡ್ಕೊಂಡು ಮಾತಾಡ್ಕೊಂಡು ಹೊರಟ್ವಿ. ಅದಕ್ಕೆ ಸತೀಶ್ ಹೇಳ್ತಾ ಇದ್ದೆ ರೀ, ಎಲ್ಲ ಹಿಂಗೆ ಕಮೆಂಟ್ ಮಾಡ್ತಾರೆ, ಒಂದು ಯಾವತ್ತಾದರೂ ಒಂದಿನನಾದರೂ ಮಾತಾಡ್ತೀರಾ ಪ್ಲೀಸ್ ಅಂತ. ನೋಡೋಣ ಬಿಡು, ಅವ್ರಿಗೆ ಮೂಡ್ ಚೆನ್ನಾಗಿರಬೇಕು, ಯಾವುದೋ ಕಾಲ್ಸ್ ಬರಬಾರ್ದು, ಟೆನ್ಷನ್ ಆಗಬಾರ್ದು. ಯಾವುದಾದ್ರೂ ಕಾಲ್ ಬಂದಿದ ತಕ್ಷಣ ಅವರು ಟೆನ್ಷನ್ ಆಗಿಬಿಡ್ತಾರೆ. ಸೊ ಆ ಥರ ಇಲ್ಲದೆ ಇದ್ದಾಗ ನೋಡೋಣ ಬಿಡು ಅಂತ ಅಂದರು. ಫೈನಲಿ ನಾವು ನಮ್ಮ ಸಕ್ಕರೆ ನಾಡು ಮಂಡ್ಯಗೆ ರೀಚ್ ಆದ್ವಿ. ಇದು ಸತೀಶ್ ಅಣ್ಣನ ಮಗನ ಎಂಗೇಜ್ಮೆಂಟ್, ಅಂದರೆ ಹೂ ಮುಡ್ಸೋ ಶಾಸ್ತ್ರ. ಆ ಹುಡುಗ ಇಲ್ಲ, ಅಂದರೆ ಸತೀಶ್ ಅಣ್ಣನ ಮಗ ಇಲ್ಲ, ಅವರು ದುಬೈಲಿದ್ದಾರೆ. ಅವರು ಈ ಮಂತ್ 16 ಅಥವಾ 18ಗೆ ಬರ್ತಾರೆ. ಸೊ ನಾವೆಲ್ಲ ಫ್ಯಾಮಿಲಿ ಫ್ಯಾಮಿಲಿ ಹೋಗಿ ಹೂ ಮುಡ್ಸೋ ಶಾಸ್ತ್ರ ಮುಗಿಸ್ಕೊಂಬರೋಣ ಅಂತ ಹೊರಟಿದಂಥದ್ದು. ಎಂಗೇಜ್ಮೆಂಟ್ ಎಲ್ಲ ನೈಟ್ ಚೌಟ್ರಿಯಲ್ಲಿ ಮಾಡ್ಕೋತೀರ. ಸೊ ಹಾಗಾಗಿ ಸಿಂಪಲಾಗಿ ಹೂ ಮುಡ್ಸೋ ಶಾಸ್ತ್ರ ಮಾಡ್ಕೊಂಬರೋಣ ಅಂತ. ನನ್ನ ಮಗ ಯಾವುದೋ ಒಂದು ಕಿತ್ತೋಗಿರೋ ಹೇರ್ ಸ್ಟೈಲ್ ಮಾಡಿಸ್ಕೊಂಡು ಬಂದ್ಬಿಟ್ಟು ಅದದ್ದೇ ತೋರಿಸ್ತಾ ಇದ್ದಾನೆ ನನ್ನ ವೀಡಿಯೋದಲ್ಲೆಲ್ಲ. ನೋಡು ಮಮ್ಮಿ ನನ್ನ ಹೇರ್ ಸ್ಟೈಲ್ ನೋಡು ಮಮ್ಮಿ, ನನ್ನ ಹಿಂದೆ ನೋಡು ಮಮ್ಮಿ, ನನ್ನ ಮುಂದೆ ನೋಡು ಮಮ್ಮಿ ಅಂತ. ಬಟ್ ನನಗೆ ಸತೀಶ್ಗೆ ಹೇರ್ ಸ್ಟೈಲ್ ಒಂಚೂರು ಇಷ್ಟ ಆಗಲಿಲ್ಲ. ನಾನಂತೂ ತುಂಬ ರೇಗ್ ಸಿಕ್ಕಿದ್ದೀನಿ, ಒಂಥರ ಕಾಣಿಸ್ತಾ ಇದೆಯಾ, ವಲ್ಗರ ಕಾಣಿಸ್ತಾ ಇದೆಯಾ, ಕೆಟ್ಟದಾಗಿ ಕಾಣಿಸ್ತಾ ಇದೆಯಾ, ಒಂಚೂರು ಚೆನ್ನಾಗಿಲ್ಲ ಅಂತೆಲ್ಲ ರೇಗ್ಸಿದ್ದೀನಿ. ಬಟ್ ಅವ್ನು ಮಾಡಿಸ್ಕೊಂಡು ಬಂದ್ಬಿಟ್ಟಿದ್ದಾನೆ, ಅದು ಯಾರಿಗೂ ಇಷ್ಟ ಆಗಲಿಲ್ಲ. ಫೈನಲಿ ಶಾಸ್ತ್ರ ನಡೀತಾ ಇದ್ದಂಥ ಹುಡುಗಿ ಮನೆಗೆ ಬಂದ್ವಿ. ನಾವು ಬರೋಷ್ಟ್ರಲ್ಲಿ ಆಲ್ರೆಡಿ ಊರಿಂದ ಎಲ್ಲ ಟೆಂಪೋ ಮಾಡ್ಕೊಂಡು ಬಂದಿದ್ದರು. ಸತೀಶ್ ಊರು ಶಿವಾರದಿಂದ ಎಲ್ಲರೂ ಬಂದಿದ್ದರು. ಇವರೇ ಮದುಮಗಳು ಸುಷ್ಮಾ ಅಂತ ಹೇಳಿ, ನಾವೆಲ್ಲ ಅವಳನ್ನ ಚಿನ್ನು ಅಂತ ಕರಿತೀವಿ. ರಿಲೇಷನಲ್ಲೇ ನೋಡಿ ಮಾಡಿ ಮಾಡ್ಕೋತಾ ಇರೋದು, ಲವ್ ಕಮ್ ಅರೇಂಜ್ ಮ್ಯಾರೇಜ್. ಇವರು ಏನಿದ್ದಾರೆ ನಮ್ಮ ಓರ್ಗಿತಿ ಇದ್ದಾರಲ್ಲ, ದೊಡ್ಡ ಓರ್ಗಿತಿ, ಅವರ ಅಣ್ಣನ ಮಗಳೇನೆ, ಅಣ್ಣನ ಮಗಳೇನೆ, ಮಾವನ ಮಗಳೇ ಆಗಬೇಕು ವರಸೆಯಲ್ಲಿ. ಸೊ ನೋಡಿ ಮಾಡಿ ಎಲ್ಲ ಲವ್ ಕಮ್ ಅರೇಂಜ್ಮೆಂಟ್ ಎಲ್ರಿಗೂ ಇಷ್ಟ ಇದ್ದು ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಇವಾಗ ಬಂದ್ರ ಅಂತ ಮಾತಾಡಿಸ್ತಾಯಿದ್ರು. ಬಂದ ತಕ್ಷಣ ಜ್ಯೂಸ್ ಕೊಟ್ಟರು, ತುಂಬ ಚೆನ್ನಾಗಿ welcome ಕೂಡ ಮಾಡಿದ್ರು. ಇವರು ಹುಡುಗನ ತಂಗಿ ರೋಸಿ ಅಂತ, ನೀವೆಲ್ಲ ನನ್ನ ಮನೆ ಫಂಕ್ಷನಲ್ಲಿ ಕೂಡ ನೋಡಿದ್ದೀರಾ. ಸೊ ಇವರು ನನ್ನ ದೊಡ್ಡ ಓರ್ಗಿತಿ ಮಗನ ಎಂಗೇಜ್ಮೆಂಟ್ ಶಾಸ್ತ್ರ. ಸೊ ಊರಿಂದ ಬಂದಿದ್ದರು ದೊಡ್ಡವರೆಲ್ಲರೂ, ಅವರೆಲ್ಲ ಬಾ ಶಾಸ್ತ್ರ ಮಾಡು ಅಂತ ನನ್ನನ್ನು ಕರೀತಾಯಿದ್ರು. ಅದಕ್ಕೆ ನಾನು ಫಸ್ಟ್ ಫಸ್ಟ್ ನಾನು ಮಾಡಲ್ಲ, ನೀವು ಮಾಡಿ ಸ್ಟಾರ್ಟ್ ಮಾಡಿ, ಆಮೇಲೆ ನಾನು ಮಾಡ್ತೀನಿ ಅಂತ ಸೈಡ್ಗೆ ಹೋಗೋಕ್ಕೆ ನುಂಚ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದಕ್ಕೆ ಅವರು ಇಲ್ಲ ಬಾ ಬಾ ಅಂತ ಕರೀತಾ ಇದ್ದಾರೆ. ಅದಕ್ಕೆ ನಾನು ಇಲ್ಲ ಫಸ್ಟ್ ನೀವು ಮಾಡಿ ಆಮೇಲೆ ನಾನು ಮಾಡ್ತೀನಿ ಅಂತ ಕೂಡ ಅವ್ರಿಗೆ ಹೇಳಿ ಕನ್ವಿನ್ಸ್ ಮಾಡಿ, ದೊಡ್ಡೋರು ಇರುವಾಗ, ಹಿರಿಕರು ಇರುವಾಗ ದೊಡ್ಡೋರು ಅವ್ರು ಫಸ್ಟ್ ಮಾಡಲಿ, ಆಮೇಲೆ ನಾವು ಮಾಡೋಣ ಅನ್ನೋ ಒಂದು ಮನೋಭಾವನೆ ಅಷ್ಟೇ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಗಾಗಿ ಫಸ್ಟ್ ಅವ್ರು ಮಾಡ್ತಾಯಿದ್ರು. ಈ ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ one by one, one by one join ಆಗ್ತಾಯಿದ್ದೀವಿ. So ಇನ್ನೂ ಸ್ವಲ್ಪ ಜನ ಮಿಸ್ಸಿಂಗು, ಅವರೆಲ್ಲರೂ ಬರೋಕ್ಕಾಗಲಿಲ್ಲ. ಹಾಗಾಗಿ ಈಗ ಫಂಕ್ಷನ್ ಕೂಡ ಸ್ಟಾರ್ಟ್ ಆಯಿತು. ಹುಡುಗಿ ಹೇಗಿದೆ ಎಲ್ಲರೂ ಕಂಗ್ರ್ಯಾಟ್ಸ್ ಹೇಳಿ. ಹುಡುಗಿ ಚೆನ್ನಾಗಿದೆ ಅಲ್ವಾ? <laughs> ಸೊ ಏನೋ ಒಂಥರ ಖುಷಿ ಈಗ ನಮ್ಮನೆ ಫ್ಯಾಮಿಲಿಗಳಲ್ಲಿ back to back, back to back ಮ್ಯಾರೇಜ್ಗಳು, back to back ಫಂಕ್ಷನ್ಸ್ಗಳು ನಡೀತಾ ಇದ್ದಾವೆ. ತುಂಬ ಖುಷಿ ಆಗುತ್ತೆ. ಈ ಖುಷಿ ಯಾವಾಗಲೂ ಹೀಗೆ ಇರಲಿ ಅಂತ ಹರಸಿ ಹಾರೈಸಿ ಅಂತ ಹೇಳ್ತಾ ಫಸ್ಟು ಕಳಶ ಪೂಜೆ ಎಲ್ಲ ಮಾಡ್ತಾಯಿದ್ದಾರೆ ಅಮ್ಮ. ಇವರು ಶಿವಾರದಿಂದ ಬಂದಿದ್ದಾರೆ. ಅವರೆಲ್ಲ ರೇಗಿಸ್ತಾಯಿದ್ರು ನನಗೆ, ನೀನು ಕಲ್ತ್ಕೊಳ್ಳೋದು ಯಾವಾಗ, ನಮ್ಮನ್ನೇ ಬಿಡ್ತೀಯಲ್ಲ, ನೀವುಗಳೆಲ್ಲ ಇರುವಾಗ ಚಿಕ್ಕ ಹುಡುಗಿರು ಮಾಡಬೇಕು ಅಂತ. ಅದಕ್ಕೆ ಅಮ್ಮ ನೀವು ಮಾಡಿ ಆಮೇಲೆ ನಾನು ಮಾಡ್ತೀನಿ ಅಂತ ಹೇಳಿ ಅಮ್ಮ ಆದಮೇಲೆ ನಾನು ಮಾಡ್ತಾಯಿದ್ದೀನಿ. ಸೊ ಒಂಥರ ಭಯ ಇರುತ್ತೆ ನಮ್ಗೆ, ಎಷ್ಟೇ ಶಾಸ್ತ್ರ ಆಗಲಿ ಸಂಪ್ರದಾಯ ಆಗಲಿ ಗೊತ್ತಿದ್ರೂ ಕೂಡ ದೊಡ್ಡೋರು ಇರುವಾಗ ಅವ್ರ ಮುಂದೆ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಅವ್ರದ್ದಾದಮೇಲೆ ಏನಿದ್ರು ನಾವು ನೆಕ್ಸ್ಟ್ ಮಾಡಬೇಕಾಗತ್ತೆ. ಸೊ ನಾನು ಕೂಡ ಫಸ್ಟ್ ಕಳಶಕ್ಕೆಲ್ಲ ಪೂಜೆ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಇಕ್ಕಿ, ಆಮೇಲೆ ಹುಡುಗಿಗೂ ಕೂಡ ಅಕ್ಕಿ ಎಲ್ಲ ಇಕ್ಕಿ ಶಾಸ್ತ್ರನ ಮುಗಿಸ್ದೆ. ಸೊ ಎಲ್ಲ ಫೈನಲಿ ಕೂತ್ಕೊಂಡು ಸಣ್ಣ ಪುಟ್ಟ ಸೆಲ್ಫಿ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲರೂ ಗ್ರೂಪಲ್ಲಿ ನಿಂತ್ಕೊಂಡು ಕದ್ಲಾರತಿ ಮಾಡೋಂಥದ್ದು, ಅಂದರೆ ಹುಡುಗಿಗೆ ದೃಷ್ಟಿಯಾಗಿರುತ್ತೆ, ಆರತಿ ಮಾಡಬೇಕು. ಹಾಗಾಗಿ ಎಲ್ಲರೂ ಹಾಡು ಹೇಳಿ, ಒಂದು ಒಳ್ಳೆ ಮಂಗಳಕರವಾದ ಹಾಡು ಹೇಳಿ, ಸಾಂಗ್ ಹೇಳಿ ಅಂತೆಲ್ಲ ಹೇಳ್ತಿದ್ರು. ನಾವಿದ್ದಾಗ ಹಾಡು ಹೇಳ್ಕೊಂಡು ಪೂಜೆ ಮಾಡೋದೆಲ್ಲ ಕಾಮನ್, ಬಟ್ ನಾಲ್ಕು ಜನ ಇದ್ದಾಗ ಮಾಡೋಕ್ಕೆ ಮುಜುಗರ ಆಗುತ್ತೆ ಎಂಥವ್ರಿಗಾದರೂ. ಫೈನಲಿ ಫೋಟೋ ಸೆಷನ್ ಸ್ಟಾರ್ಟ್ ಆಯಿತು. ಎಲ್ಲರೂ ಬಂದಿದ್ದಂಥ ರಿಲೇಟಿವ್ಸ್ ಎಲ್ಲರೂ ಕೂಡ ಹುಡುಗಿ ಜೊತೆ ನಿಂತ್ಕೊಂಡು ಸಣ್ಣ ಪುಟ್ಟ ಫೋಟೋ ಕೂಡ ಕ್ಲಿಕ್ ಎಲ್ಲ ಮಾಡ್ಕೊಂಡ್ವಿ. ನಮ್ಮ ಫ್ಯಾಮಿಲೀಲಿ ಇನ್ನೂ ಸುಮಾರು ಜನ ಮಿಸ್ಸಿಂಗ್ ಕೂಡ ಆಗಿದ್ದರು, ಬರೋಕ್ಕಾಗಲಿಲ್ಲ ಅಂತ ಹೇಳಿ. ನಾವು ಬಂದಿದ್ದವರೇನೆ ಸಣ್ಣ ಸಣ್ಣ ಸೆಲ್ಫೀಸ್ ಕೂಡ ಕ್ಲಿಕ್ ಮಾಡ್ಕೊಂಡ್ವಿ. ಸತೀಶ್ ಕೂಡ ಬಂದರು, ಹುಡುಗಿ ಜೊತೆ ಸಣ್ಣ ಪುಟ್ಟ ಫೋಟೋ ಅದೆಲ್ಲ ತಗೊಂಡ್ವಿ. ಇದು ನನ್ನ ಎರಡನೇ ಓರ್ಗಿತಿ ಸತೀಶ್ ಅಕ್ಕ, ನನ್ನ ಓರ್ಗಿತಿ ಮಗಳು, ಎಲ್ಲರೂ ಇದ್ವಿ ಆಲ್ಮೋಸ್ಟು. ಇವರೇ ಪಿಂಕ್ ಸ್ಯಾರಿ ಹಾಕ್ಕೊಂಡಿರೋರು ನನ್ನ ದೊಡ್ಡಕ್ಕ. ಎಲ್ಲರೂ ಇದ್ದೀವಿ, ಸತೀಶ್ ಅಕ್ಕ, ನಾನು, ನನ್ನ ದೊಡ್ಡಕ್ಕ, ಆಮೇಲೆ ನನ್ನ ಮೈದುನ ಮಿಸ್ಸಸ್ಸು, ಪ್ರತಿಯೊಬ್ಬರು ಎಲ್ಲ ನಿಂತ್ಕೊಂಡು ಸಣ್ಣ ಪುಟ್ಟ ಫೋಟೋ ಸೆಲ್ಫಿ ಎಲ್ಲ ತೆಕ್ಕೊಂಡಾದಮೇಲೆ ಫೈನಲಿ ಊಟಕ್ಕೂ ಕೂಡ ಹೋದ್ವಿ. ಬಾಳೆ ಎಲೆ ಊಟ, ಮಾಮೂಲಿ ಹಪ್ಳ, ಉಪ್ಪಿನಕಾಯಿ, ಕೋಸಂಬರಿ, ಬೀನ್ಸ್ ಪಲ್ಯ, ಮತ್ತು ಒಂದು ಸಾಬುದಾನ ಪಾಯಸ, ಹೋಳಿಗೆ, ತುಪ್ಪ, ಬಾತು, ಪಚಡಿ ಅಂದರೆ ವೆಜ್ ಪಲಾವ್, ಪಚಡಿ, ಸಣ್ಣ ನುಗ್ಗೆಕಾಯಿ ಮತ್ತು ಸಣ್ಣ ಈರುಳ್ಳಿ ಸಾಂಬಾರು. ತುಂಬ ಚೆನ್ನಾಗಿತ್ತು ಊಟ, ಯಮ್ಮಿ ಯಮ್ಮಿಯಾಗಿತ್ತು. ವಾಂಗಿಬಾತ್ ಕೂಡ ಮಾಡಿದರು. ನಾವು ಸ್ವಲ್ಪ ಬೇಸಿಗೆ ಅಂತ ಲೈಟಾಗಿ ಊಟ ಮಾಡಿದ್ವಿ. ಸಾಂಬಾರು ಕೂಡ ಅಷ್ಟೇ ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ನಮ್ಮ ಪಯಣ ಟುವೋರ್ಡ್ಸ್ ಎಲ್ರಿಗೂ ಬಾಯ್, ಟಾಟಾ, ಬಾಯ್ ಬಾಯ್, ಸಿ ಯು ಹೇಳಿ ಮೈಸೂರು ಕಡೆಗೆ ಹೊರಟ್ವಿ.
On the way ಬರುವಾಗ ನಮ್ಮ ನಿತ್ಯ ಸತೀಶ್ ಅಕ್ಕನ ಮಗನ ಮಿಸ್ಸಸ್ ಕೂಡ ನಮ್ಮ ಜೊತೆ ಜಾಯಿನ್ ಆದರು. ಅವ್ರನ್ನೂ ಕೂಡ ಅವ್ರ ಮನೆಗೆ ಡ್ರಾಪ್ ಮಾಡಿ ನಾವು ಕೂಡ ಮೈಸೂರಿಗೆ ರೀಚ್ ಆದ್ವಿ. ಎಷ್ಟು ಉರಿ ಬಿಸಿಲಿತ್ತು ಅಂದರೆ ಇವತ್ತು ಮೈಸೂರಲ್ಲಿ 38 ಡಿಗ್ರಿ ಸೆಲ್ಸಿಯಸ್ ಇತ್ತು. ಅರೌಂಡ್ 5 ಗಂಟೆ ಆಗಿತ್ತು, ಬಟ್ ಅಂಥದ್ರಲ್ಲೂ ಬಿಸಿಲು ಮಾತ್ರ 3 ಗಂಟೆ ಮಧ್ಯಾಹ್ನ ಬಿಸಿಲು ಹೊಡೆದಂಗೆ ಹೊಡಿತಾ ಇತ್ತು. ನನಗಂತೂ ಐಸ್ ಕ್ರೀಮ್ ತಿನ್ನಬೇಕು ಅನ್ನಿಸ್ತು, ಬಟ್ ಬ್ಯಾಡ್ ಲಕ್, ನನಗೆ ಐಸ್ ಕ್ರೀಮ್ ಸಿಗಲೇ ಇಲ್ಲ.
ಹಾಯ್ ಫ್ರೆಂಡ್ಸ್, ಅಪ್ಪ ಬೆಳಗ್ಗೆ ಹೋದಾಗ ಹೆಂಗೆ ಜಿಂಗ್ ಚಾಕಾಗಿದ್ದೆ, ಇವಾಗ ನೋಡಿ ಆಯ್ಲಿ ಆಯ್ಲಿ ಜಿಟಿ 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 ಜಿಟಿ, ಬಿಸಿಲಿಗೆ ಮುಖ ಫುಲ್ಲು ರೆಡ್ ಆಗಿಬಿಟ್ಟಿದ್ದೆ. ಒರೆಸಿ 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 ಒರೆಸಿ. ಸುಮಾರು ಜನ ಹೇಳ್ತೀರಾ ತುಂಬ ಮೇಕಪ್ ನೀವು ಹಂಗೆ ಹಿಂಗೆ ಅಂತ. ನನ್ನ ಸ್ಕಿನ್ ಇರೋದೇ ಹಾಗೆ ನೋಡಿ. ಅದು ಕ್ಯಾಮ್ರಾದಲ್ಲಿ ಲೈವ್ ಆಗಿ ನಾನು ತೋರಿಸ್ತೀನಿ. ನನ್ನ ಏನಾದರೂ ಚೂರು ಪಾರು ಹೊರಗಡೆ ಹೋದಾಗ ಹಾಕ್ಕೊಂಡಿದ್ರೆ ಅದೆಲ್ಲ ನನ್ನ ನ್ಯಾಪ್ಕಿನಲ್ಲೇ ಇರುತ್ತೆ ಜಾಸ್ತಿ, ಯಾಕಂದರೆ ನಾನು ತುಂಬ ಸ್ವೆಟ್ ಆಗ್ತಿರ್ತೀನಿ. ಹಾಗಾಗಿ ಈಗ ಬ್ಯಾಕ್ ಟು ಮೈಸೂರು ಅಂತ ಹೇಳ್ಬೋದು. ನಂಜುಮೊಳಗೆ ಸರ್ಕಲ್ಗೆ ಬಂದಿದ್ದೀವಿ, ಯಾಕಂದರೆ ಜ್ಯೂಸ್ ಟೈಮ್ 4 ಗಂಟೆ ಆಯಿತು. ತುಂಬ ಶೆಕೆ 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 ಆಯಿತಾ? ಅರ್ಧ ಕುಡ್ದಿದ್ಯಾ? ನೋಡಿ, ಅವ್ರ ಪಪ್ಪ ನನಗೆ ಅಂತ ಚೀಕು ಕೊಟ್ಟು ಕಳ್ಸಿದ್ರೆ ಆನ್ the way ಬರುವಾಗಲೇ ಅರ್ಧ ಕುಡ್ಕೊಂಡು ತಂದ್ಕೊಟ್ಟಿದ್ದಾನೆ. ನನ್ನ ಫೇವ್ರೇಟ್ ಗಡ್ಬಡ್ ತಿನ್ನೋಣ ಅಂತ ಬಂದೆ, ಬಟ್ ಐಸ್ ಕ್ರೀಮೇ ಇಲ್ವಂತೆ, ಎಲ್ಲ ಖಾಲಿ ಆಗಿದೆಯಂತೆ. ಹಾಗಾಗಿ ಚೀಕು ಬೇಕಾ? ಕೊಡಲ್ಲ, ನೀವು ಕೇಳಿದ್ರು ನಾನು ಕೊಡಲ್ಲ, ಬೇಜಾರಾಗಬೇಡಿ. ತುಂಬ ಬಿಸಿಲು, ತುಂಬ ಸೆಕೆ. ಪುಣೆ ಮಹಾರಾಷ್ಟ್ರಗಿಂತ ಮೈಸೂರು ಡಿಗ್ರಿನೇ ಜಾಸ್ತಿ ಇದೆ. 38 ಡಿಗ್ರಿ ಸೆಲ್ಸಿಯಸ್ ಇದೆ ಮೈಸೂರಲ್ಲಿ, ನಿಜಕ್ಕೂ ಸುಳ್ಳು ಹೇಳ್ತಾ ಇಲ್ಲ. ನಿಮ್ಮೂರಲ್ಲಿ ಎಷ್ಟಿದೆ ಡಿಗ್ರಿ ಕ್ಲೈಮೇಟ್ ಕಮೆಂಟಲ್ಲಿ ಹೇಳಿ. ಹೀಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ಕೊನೆಗೂ ಬಿಡಲಿಲ್ಲ, ಬೇರೆ ಕಡೆ ಹುಡ್ಕೊಂಡು ಹೋಗಿ ಒಂದು ಓರಿಯೋ ಸ್ವಲ್ಪ ಐಸ್ ಕ್ರೀಮ್ ಹಾಕಿಸ್ಕೊಂಡು ಮಿಲ್ಕ್ ಶೇಕ್ನ ಕುಡ್ಕೊಂಡು ಟುವರ್ಡ್ಸ್ ಮನೆ ಕಡೆ ಹೊರಟ್ವಿ. ಮನೆ ಕಡೆ ಬರ್ತಿದ್ದಂಗೆ ನನ್ನ ಸಂಜೆ ಈವ್ನಿಂಗ್ ರೋಟೀನ್ ಸ್ಟಾರ್ಟ್ ಆಗುತ್ತೆ. ಕಸ ಗುಡಿಸು, ಬಾಗಿಲು ತೊಳಿ, ಪಾಟಿಗೆ ನೀರು ಹಾಕು, ಮತ್ತು ಅವರಿಬ್ರಿಗೂ ತಲೆಗೆಲ್ಲ ಎಣ್ಣೆ ಹಚ್ಚಿ ಹರಳೆಣ್ಣೆ ಹಚ್ಚಿ ಕೂರಿಸ್ಕೊಂಡು ಒಂದು 10 ನಿಮಿಷ ಬರ್ಸೋಣ ಓದ್ಸೋಣ ಅಂತ ಕೂರಿಸ್ಕೊಂಡೆ. ನಾನು ಕೂಡ ಒಂದು ಕಪ್ ಕಾಫಿ ಮಾಡಿಕೊಂಡು ಸ್ವಲ್ಪ ಕಾಫಿ ಕುಡಿಯೋಣ ಅಂತ. ತುಂಬ ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗಿತ್ತು. ಸತೀಶ್ ಕೂಡ ಹಾಗೆ ಕೂತ್ಕೊಂಡು ಸೋಫಾ ಮೇಲೇ ಮಲ್ಕೊಂಡೇ ಬಿಟ್ಟರು. ಟಿವಿ ನೋಡ್ತಾ ಟಿವಿ ನೋಡ್ತಾ ಅವ್ರಿಗೂ ಕೂಡ ನಿದ್ದೆ ಬಂದ್ಬಿಡ್ತು. ಬಟ್ ನನಗೆ ನಿದ್ದೆ ಬಂದಿಲ್ಲ, ಯಾಕಂದರೆ ನೈಟ್ ಊಟಕ್ಕೆ ಏನು ಮಾಡಲಿ ಅದೇ ನನ್ನ ತಲೆಯಲ್ಲಿ ಓಡ್ತಾ ಇತ್ತು. ಸೊ ಚಪಾತಿ ಹಿಟ್ಟೆಲ್ಲ ಕಲಸಿಟ್ಟು ಅವರಿಬ್ರಿಗೂ ಕೂಡ ಕೂರಿಸ್ಕೊಂಡು ಸ್ವಲ್ಪ ಹೊತ್ತು ಓದಿಸ್ಕೊಂಡು ಬರೆಸ್ಕೊಂಡು ಮತ್ತೆ ಸಂಜೆ ಪೂಜೆ ಎಲ್ಲ ಮುಗಿಸಿ ನಾನು ಈವ್ನಿಂಗ್ ಏನೇನು ಕೆಲಸ ಎಲ್ಲ ಮಾಡ್ತಿರ್ತೀನಿ ನಾರ್ಮಲಾಗಿ ಅದೆಲ್ಲ ಮಾಡಿಕೊಂಡೆ. ಇವರಿಬ್ಬರು ಫೈಟಿಂಗ್ ಅಂತೂ ಈ ಜನ್ಮಕ್ಕೆ ಮುಗಿಯೋದೇ ಇಲ್ಲ ಅಂತ ಅನಿಸ್ಬಿಡುತ್ತೆ. ಎಷ್ಟು ಕಚ್ಚಾಡ್ತಾರೆ ಅಂದರೆ ಅವ್ರು ಮಲ್ಕೊಂಡಿದ್ದಾರೆ, ಸುಮ್ಮನಿರಿ ಡಿಸ್ಟರ್ಬ್ ಮಾಡಬೇಡಿ ಅಂದರೂ ಕೇಳಲಿಲ್ಲ. ಕಚ್ಚಾಡ್ಕೊಳ್ಳೋದು, ಮತ್ತು ಯೂಟ್ಯೂಬ್ ಹಾಕ್ಕೊಳ್ಳೋದು, ಸಾಂಗ್ ಹಾಕೋದು, ಸೌಂಡ್ ಕೊಡೋದು, DJ ಹಾಕೋದು, ಕುಣಿಯೋದು ಇದೇ ನಡೀತಾ ಇದೆ. ನಿಮ್ಮ ಮನೇಲೂ ಇದೇ ಕತೆ ಇರುತ್ತೆ ಅಂತ ಅನ್ಕೋತೀನಿ. So thank you for watching, keep supporting me. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರಿನ್ನೂ ನೋಡಿಲ್ಲ ನನ್ನ ಯೂಟ್ಯೂಬ್ ಚಾನಲ್ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇಷ್ಟ ಆಗಲಿಲ್ಲ ಅಂದರೆ ದಯವಿಟ್ಟು ಮುಂದೊಂದು ದಿನ ಇಷ್ಟ ಆಗೇ ಆಗುತ್ತೆ. Thank you for watching, keep supporting me, love you, bye, take care.